Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಒಂದು ಕಜ್ಜಾಯ ರೆಸಿಪಿ ತೋರಿಸ್ತಾ ಇದ್ದೀನಿ. ನಾವು ಯಾವ ರೀತಿ ಮನೆಯಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಬನ್ನಿ ಆಗಿದ್ದರೆ ಕ್ವಿಕ್ಕಾಗಿ ವಿಡಿಯೋ ನೋಡ್ಕೊಬರೋಣ. ಆಲ್ರೆಡಿ ಒಂದು ಮೂರು ದಿವಸ ಮುಂಚೆನೇ ನಾನು ಅಕ್ಕಿನ ಚೆನ್ನಾಗಿ ನೆನೆ ಹಾಕಿದ್ದೆ. ಬೆಳಗ್ಗೆ ಅಕ್ಕಿನ ಒಂದು ಸತಿ ನೆನೆ ಹಾಕ್ಬಿಟ್ಟು ವಾಶ್ ಮಾಡಿ ಇಟ್ಟಿದ್ದೆ. ಮತ್ತೆ ಮಧ್ಯಾಹ್ನ ಒಂದು ಸತಿ ವಾಶ್ ಮಾಡಿ ಇಡ್ತಾಯಿದ್ದೆ ಅಕ್ಕಿ ತೊಳೆದು. ಮತ್ತು ಹಾಗೆ ನೀರು ಚೆಲ್ಬಿಟ್ಟು ಬೇರೆ ನೀರು ಹಾಕಿ ಇಡ್ತಾಯಿದ್ದೆ. ಇದೇ ರೀತಿಯಾಗಿ ಮೂರು ದಿನಗಳ ಕಾಲ ಮಾಡಿದೆ. ಅದಾದಮೇಲೆಲ್ಲ ಮಾಡೋ ದಿವಸ ಅದನ್ನೆಲ್ಲ ಸೋರು ಹಾಕ್ಕೊಂಡಿದ್ದೆ. ಫುಲ್ಲು ನೀರೆಲ್ಲ ಸೋರಾಕೋ ಜಾಲರಿಗೆ ಹಾಕಿ ಸೋರಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಎಲ್ಲ ಅಕ್ಕಿ ಎಲ್ಲ ತ ಹಾರ್ಕೊಂಡ್ಮೇಲೆ ತ್ಯಾವ ಎಲ್ಲ ಅದನ್ನು ನಾನು ಮಿಕ್ಸಿಗೆ ಹಾಕಿ ಈ ರೀತಿಯಾಗಿ ಸಣ್ಣಗೆ ಪುಡಿ ಮಾಡ್ಕೊತಾ ಇದ್ದೀನಿ. ಆದಷ್ಟು ಎಷ್ಟು ಸಣ್ಣ ಆಗುತ್ತೋ ಅಷ್ಟು ನೋಡ್ಕೊಂಡು ಪುಡಿ ಮಾಡಿಕೊಂಡು ಜರಡೆ ತಿರುಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬೆಲ್ಲನ ಯಾವ ಲೋಟದಲ್ಲಿ ನಾನು ಅಕ್ಕಿ ತೊಗೊಂಡಿದ್ನೋ ಅದೇ ಲೋಟದಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲನ ಸ್ವಲ್ಪ ಎಲ್ಲ ಜಜ್ಜಿ ಈ ರೀತಿಯಾಗಿ ಪುಡಿ ಮಾಡಿ ಒಂದು ತಪ್ಪಲೆಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಚಿಕ್ಕ ಲೋಟದಲ್ಲಿ ಒಂದು ಸ್ವಲ್ಪ ಮಾತ್ರ ನೀರು ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೀನಿ, ಸಣ್ಣ ಉರಿ ಮಾಡಿ. ಇವಾಗ ಇದಕ್ಕೆ ನಾವು ಆಲ್ರೆಡಿ ಅಕ್ಕಿನ ಜರಡೆ ತಿರುವೆಲ್ಲ ಇಟ್ಕೊಂಡಿದ್ರಲ್ಲ, ಅದಕ್ಕೆ ಏಲಕ್ಕಿ ಕಾಯಿನೆಲ್ಲ ಚಚ್ಚಿ ಹಾಕಿದ್ದೀನಿ. ಏಲಕ್ಕಿ ಕಾಯಿ, ಒಣಶುಂಠಿ ಹಾಕಿದ್ದೀನಿ, ಕರಿ ಎಳ್ಳು ಹಾಕಿದ್ದೀನಿ, ಮೈದಾ ಮೈದಾ ಹಾಕ್ಕೊತಾ ಇದ್ದೀನಿ ನಾನು. ಚಿರೋಟಿ ರವೆ ಕೂಡ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕಿದ್ರೆ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಚಿರೋಟಿ ರವೆ ಹಾಕೋದು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ಇದಕ್ಕೆ ಒಣಶುಂಠಿ ಕೂಡ ಹಾಕ್ಕೊತಾ ಇದ್ದೀನಿ ನಾನು. ಒಣಶುಂಠಿ ಮತ್ತು ಕಾಯಿ ತುರಿ, ಕೊಬ್ಬರಿ ಕಾಯೆಲ್ಲ ಸಾರಿ ಕೊಬ್ಬರಿ ಹಾಕ್ಕೊಂಡು ನಾನು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ನುಣ್ಣಗೆ ಪುಡಿ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗೆಲ್ಲ ರೆಡಿ ಆಗಿದೆಯಲ್ಲ, ಇವಾಗ ಪಾಕ ತೋರಿಸ್ತಾ ಇದ್ದೀನಿ. ನೋಡಿ, ಗ್ಯಾಸ್ ಮೇಲೆ ಸಣ್ಣ ಉರಿ ಮಾಡಿ ಇಟ್ಟಿದ್ವಲ್ಲ, ಯಾವ ರೀತಿ ಅಂಟು ಪಾಕ ಬರಬೇಕು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ನಾನು ನಿಮಗೆ ಒಂದು ಪ್ಲೇಟಿಗೆ ನೀರನ್ನ ಹಾಕ್ಕೊಂಡು ತೋರಿಸ್ತೀನಿ ಯಾವ ರೀತಿಯಾಗಿ ಆಗಿದೆ ಅಂತ. ಅಷ್ಟರೊಳಗಡೆ ಇದನ್ನು ಮಿಕ್ಸ್ ಮಾಡಿಕೊಂಡು ನೋಡಿ, ಕಾಯೆಲ್ಲ ತುರಿದೆಲ್ಲ ಹಾಕಿದ್ವಲ್ಲ, ಕೊಬ್ಬರಿ ಎಲ್ಲ ತುರಿದ್ಬಿಟ್ಟು ರುಬ್ಬಕ್ಕೆ ಹಾಕಿದ್ವಲ್ಲ, ಅದನ್ನೆಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ರೆಡಿ ಮಾಡಿ ಇಟ್ಕೊಂಡು ಇದನ್ನೆಲ್ಲ ಈ ರೀತಿಯಾಗಿ ಒಂದು ಸತಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಾಕ ಕೂಡ ಇನ್ನೊಂದು ಚೂರು ಬರಬೇಕಾಗಿತ್ತು, ಅಷ್ಟರೊಳಗಡೆ ಇದನ್ನೆಲ್ಲ ಕಲಸಿ ಮಿಕ್ಸ್ ಮಾಡಿ ರೆಡಿ ಮಾಡಿಡೋಣ ಅಂದ್ಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ. ಈ ರೀತಿ ಹಿಂಗೆ ಒತ್ತಿ ಇಡೋದ್ರಿಂದ ಸ್ವಲ್ಪ ಬಿಸಿ ಇರುತ್ತೆ ಹಿಟ್ಟು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಒತ್ತಿ ಇಟ್ಟಿದ್ದೀವಿ. ಇವಾಗ ಆಲ್ರೆಡಿ ಪಾಕ ಕೂಡ ಬಂದಿದೆ, ಯಾವ ರೀತಿಯಾಗಿ ಬಂದಿದೆ ಅಂತ ಕೂಡ ತೋರಿಸ್ತೀನಿ ನಾನು ನಿಮಗೆ. ಒಂದು ಪ್ಲೇಟಿಗೆ ನೀರನ್ನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ರೀತಿ ಹಾಕ್ತಾಯಿದ್ದೀವಿ. ಒಂದು ಸ್ಪೂನ್ನ ಸಹಾಯದಿಂದ ಈ ರೀತಿ ನೀರಿಗೆ ಹಾಕಿದ್ರೆ ಯಾವ ರೀತಿ ಬರುತ್ತೆ ಅಂತ ಕೂಡ ತೋರಿಸ್ತೀನಿ ನಾನು. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿದೆ. ನೋಡಿ, ಇವಾಗ ಇದನ್ನು ಎತ್ಕೊಂಡು ನಾವು ಹೇಳಿದ್ರೆ ಅಂಟು ಪಾಕ ಥರ ಬರಬೇಕು, ಕಜ್ಜಾಯಕ್ಕೆ ಈ ರೀತಿ ಬರಬೇಕು. ತುಂಬಾ ಚೆನ್ನಾಗತ್ತೆ ಕಜ್ಜಾಯ ಈ ರೀತಿ ಮಾಡೋದ್ರಿಂದ. ನೋಡಿ, ಇನ್ನೊಂದು ಸತಿ ಕೂಡ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಹಿಂಗೆ ಇಟ್ಕೊಂಡು ಹಿಂಗೆ ಎಳೆದ್ರ ಮೇಲೆ ಅಂಟು ಪಾಕ ಥರ ಬರಬೇಕು. ನೋಡಿ, ಈ ರೀತಿಯಾಗಿ ಅಂಟಬೇಕು. ಇವಾಗ ಪಾಕ ಕೂಡ ಬಂದಿದೆ. ನಾವು ಆಲ್ರೆಡಿ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಟಿದ್ವಲ್ಲ, ಇವಾಗ ಒಂದು ಕಡೆ ಆ ಹಿಟ್ಟನ್ನ ಹಾಕ್ಕೊತಾ ಇದ್ದೀವಿ, ಇನ್ನೊಂದು ಕಡೆ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ವಿ. ಇಬ್ಬರು ಮಾಡಬೇಕು, ಆವಾಗ ಸ್ವಲ್ಪ ಬೇಗ ಆಗುತ್ತೆ. ನಾನು ಒಂದು ಕಡೆ ಕ್ಯಾಮ್ರಾ ಕೂಡ ಇಟ್ಕೊಂಡಿದ್ದನಲ್ಲ, ನಾನು ತಿರುಗ್ತಾ ಇದ್ದೆ, ನಮ್ಮ ಆಂಟಿ ಕೂಡ ಹಿಟ್ಟನ್ನ ಹಾಕ್ತಾಯಿದ್ರು. ಅವರೇ ಕಜ್ಜಾಯ ಮಾಡಿದ್ದು, ತುಂಬ ಚೆನ್ನಾಗಿ ಕಜ್ಜಾಯ ಎಲ್ಲ ಮಾಡ್ತಾಯಿರ್ತಾರೆ. ನಮ್ಮ ಮನೆಗಳಲ್ಲಿ ಯಾವಾಗೂ ಅವರೇ ಮಾಡೋದು. ಇವಾಗ ನಾವು ಕೂಡ ಊರಿಗೆ ಹೋಗಬೇಕಾಗಿತ್ತು, ಅಲ್ಲಿ ನಾವು ಕಜ್ಜಾಯನ ಮಾಡಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಆಂಟಿ ಹತ್ರನೇ ಮಾಡಿಸ್ಕೊಂಡೆ. ಪ್ರತಿ ವರ್ಷ ನಮ್ಮ ಆಂಟಿನೇ ಕಜ್ಜಾಯ ಮಾಡಿಕೊಡೋದು.
ನೋಡಿ, ಇವಾಗ ಒಂದು ಕೈಯಲ್ಲಿ ಈ ರೀತಿಯಾಗಿ ಹಸಿಟ್ಟು ಹಾಕ್ತಾಯಿದ್ದು, ಇನ್ನೊಂದು ಕೈಯಲ್ಲಿ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾಯಿದ್ರೆ ಬಿಡಬಾರ್ದು, ಬಿಟ್ಟರೆ ಗಂಟಾಗ್ಬಿಡುತ್ತೆ. ಅದರಿಂದ ಮಿಕ್ಸ್ ಮಾಡ್ತಾನೆ ಇರಬೇಕು. ನಾವು ಎಷ್ಟು ಸತಿ ಹಸಿಟ್ಟನ್ನ ಹಾಕ್ತೀವೋ ಅಷ್ಟು ಸತಿ ಆ ಮಿಕ್ಸ್ನ ಮಾಡ್ತಾನೇ ಇರಬೇಕು ಬೆಲ್ಲದ ಪಾಕದಲ್ಲೇ. ತುಂಬ ಚೆನ್ನಾಗಾಗುತ್ತೆ. ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಎಲ್ಲ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಟ್ರೆ ಬೇಗನೆ ಆಗುತ್ತೆ, ತುಂಬ ಗಟ್ಟಿಗಾಗುತ್ತೆ. ಆವಾಗ ಬೇಕಾದ್ರೆ ನಾವು ತಟ್ಕೋಬೋದು. ತುಂಬ ಗಟ್ಟಿಗಾಗೋಯ್ತು ಅಂತಂದರೆ ನಾವು ಇದಕ್ಕೆ ಬಾಳೆಹಣ್ಣ ಕಿವುಚಿ ಕೂಡ ಹಾಕ್ಬೋದು ಅಂತ ಹೇಳ್ತಾರೆ. ನಾವೇನು ತುಂಬ ಗಟ್ಟಿಗೆಲ್ಲ ಏನು ಮಾಡಿರಲಿಲ್ಲ, ಆ ಮೀಡಿಯಮ್ ಆಗೈತು. ನಾವು ಆವಾಗ ಮಾಡಿಬಿಟ್ಟು ಅವಾಗೇ ಆ ತಟ್ಬಿಟ್ಟು ಎಣ್ಣೆಗೆ ಹಾಕ್ಕೊಂಡ್ವಿ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಯಾವುದೇ ರೀತಿ ಗಂಟಿಲ್ದಂಗೆ ಹೊಡಿಬೇಕು. ಅದರಿಂದ ಆಂಟಿನೇ ನಾನು ಮಾಡ್ತೀನಿ ಕೊಡು ಅಂತೇಳಿ ಆಂಟಿನೇ ಇಸ್ಕೊಂಡು ನೋಡಿ ಈ ರೀತಿಯಾಗಿ ಇನ್ನೊಂದು ಐದು ನಿಮಿಷ ಇನ್ನೊಂದು ಐದು ನಿಮಿಷ ಬಿಟ್ಟರೆ ಇದು ಗಟ್ಟಿಗಾಗ್ಬಿಡುತ್ತೆ. ನೋಡಿ, ಇವಾಗ ನಿಮಗೆ ತೆಳ್ಳಗಿದೆ ಅಂತ ಅನ್ನಿಸ್ಬೋದು, ಆಮೇಲೆ ನಿಮಗೆ ಗಟ್ಟಿಗಾಗ್ಬಿಡುತ್ತೆ. ಇವಾಗ ಒಂದು ಪಿಂಚಷ್ಟು ಸೋಡಾ ಹಾಕ್ತಾಯಿದ್ದೀನಿ. ಸೋಡಾ ಉಬ್ಲಿಕ್ಕೋಸ್ಕರ ಹಾಕ್ತಾಯಿರೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸೋಡಾ ಹಾಕೋದ್ರಿಂದ ಸ್ವಲ್ಪ ಉಬ್ಬುತ್ತೆ ಕಜ್ಜಾಯ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಗೆ ಮಾಡಿ ರೆಡಿ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಟ್ಟಿರ್ತೀವಿ. ನೋಡಿರಿ, ಇವಾಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟಿದ್ದೀವಿ. ಇವಾಗ ಯಾವ ರೀತಿ ಆಗಿದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಗಟ್ಟಿಗಾಗಿದೆ. ಇವಾಗ ಒಂದು ಪೇಪರ್ ಸವರಿರೋ ಪ್ಲೇಟ್ನ ತೊಗೊಂಡು, ಇಲ್ಲ ಅಟ್ಲೀಸ್ಟ್ ಕವರ್ನ ತೊಗೊಂಡು ಕವರ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದ್ರ ಮೇಲೆ ತಟ್ಕೊತಾ ಇದ್ದೀನಿ ನಾನು ಕಜ್ಜಾಯನ. ಈ ರೀತಿಯಾಗಿ ಕವರಿಂದ ಎಲ್ಲ ತೆಗೆದು ಎಣ್ಣೆ ಕೂಡ ಕಾಯ್ಲಿಕ್ಕೂ ಕೂಡ ಇಟ್ಟಿದ್ದೆ. ಒಂದೊಂದೇ ಒಂದೊಂದೇ ಹಾಕೊಂಡು ಕರ್ಕೊತೀನಿ ನಾನು ಕಜ್ಜಾಯನ. ಎರಡೆರಡು ಮೂರು ಮೂರು ಹಾಕ್ಬೋದು, ಒಂದಕ್ಕೊಂದು ಅಂಟುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಒಂದೇ ಹಾಕಿ ಕರ್ಕೊತಾ ಇದ್ದೀನಿ. ಎಣ್ಣೆ ಕೂಡ ಮೀಡಿಯಮ್ ಆಗಿ ಕಾಯ್ದಿದ್ದೆ, ತುಂಬ ಹೈ ಫ್ಲೇಮಲ್ಲಿ ಇಟ್ಟಿಲ್ಲ, ತುಂಬ ಮೀಡಿಯಮ್ ಫ್ಲೇಮಲ್ಲೂ ಇಟ್ಟಿಲ್ಲ, ನಾನು ಲೋ ಫ್ಲೇಮಲ್ಲೂ ಇಟ್ಟಿಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ತಿರ್ವಾಕೊಂಡು ತಿರ್ವಾಕೊಂಡು ಕಜ್ಜಾಯ ಕೂಡ ಮಾಡ್ಕೋತಾ ಇದ್ದೀವಿ. ತುಂಬ ಚೆನ್ನಾಗಿ ತುಂಬ ಕ್ರಿಸ್ಪಿಯಾಗಿ ಆಗುತ್ತೆ. ನೀವು ಏನಾದರೂ ಬಾಕ್ಸಿಗೆ ಹಾಕಿ ಇಟ್ಕೊಂಬಿಟ್ರೆ ತುಂಬ ಸಾಫ್ಟಾಗಿ ಕೂಡ ಇರುತ್ತೆ. ನೋಡಿ, ಕಜ್ಜಾಯ ಕೂಡ ಯಾವ ರೀತಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು ಸ್ವಲ್ಪ ಒಂದು ಸೋರಾಕೋ ಜಾರ್ಲಿಗೆ ಹಾಕೊಂಡ್ರೆ ಆ ಎಣ್ಣೆ ಎಲ್ಲ ಕಜ್ಜಾಯದ ಏನು ಎಣ್ಣೆ ಎಲ್ಲ ಹೀರಿರುತ್ತೆ ಅದೆಲ್ಲ ಇಳಿದು ಬಿಡುತ್ತೆ. ನೋಡಿ, ಯಾವ ರೀತಿ ಮಾಡೋದಂತ ಸಹ ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಒಂದು ವೈಟ್ ಕವರ್ ತೊಗೊಂಡಿದ್ದೀನಿ. ಈಗ ಯಾವುದಾದ್ರೂ ಸ್ಯಾರಿ ಕವರ್ ಇದ್ದರೆ ತೊಗೋಬೋದು. ನೋಡಿ, ಯಾವ ರೀತಿಯಾಗಿ ಇಟ್ಟಿದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ಆ ಕವರಿಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಫಸ್ಟು ಸವರ್ಕೊಂಡಿದ್ದೀವಿ. ಅದಾದಮೇಲೆ ಕಜ್ಜಾಯದ ಹಿಟ್ಟು ಕೂಡ ಹಾಕಿ ಹಿಂಗೆ ತಟ್ಕೊತಾ ಇದ್ದೀವಿ. ತಟ್ಕೊಂಡು ಅದನ್ನು ಎಣ್ಣೆಗೆ ಬಿಡೋದು ಅಷ್ಟೇ. ನೋಡಿ, ಈ ರೀತಿಯಾಗಿ ಎಣ್ಣೆಗೆ ಬಿಟ್ಟು ಒನ್ ಬೈ ಒನ್ ಹಿಂಗೆ ತಿರ್ವಾಕೊಂಡ್ರೆ ಕಜ್ಜಾಯ ಕೂಡ ರೆಡಿ ಆಗುತ್ತೆ.
ಈ ರೀತಿ ಎಲ್ಲ ಒನ್ ಬೈ ಒನ್ ಕಜ್ಜಾಯ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಕಜ್ಜಾಯ ಎಲ್ಲ ಮಾಡಿ ಇಟ್ಕೊಂಡ್ವಿ. ನೆಕ್ಸ್ಟ್ ಡೇ ಯಾವ ರೀತಿ ಇರುತ್ತೆ ಅಂತ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಜ್ಜಾಯ ಎಲ್ಲ ಬಂದಿತ್ತು. ನೆಕ್ಸ್ಟ್ ಡೇ ನೋಡಿ ಈ ರೀತಿಯಾಗಿತ್ತು. ನಾನು ಕೂಡ ಊರಿಗೆ ಹೋಗ್ಬೇಕಾಗಿತ್ತಲ್ಲ, ಎಲ್ಲ ಪ್ಯಾಕ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಎಲ್ಲ ಬಾಕ್ಸಿಗೆ ಹಾಕೊತಾ ಇದ್ದೆ. ಈ ರೀತಿ ಕಜ್ಜಾಯ ಎಲ್ಲ ಬಂದಿತ್ತು. ತುಂಬ ಚೆನ್ನಾಗಿತ್ತು ಕಜ್ಜಾಯ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ರೆ ನೀವು ಕೂಡ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾ ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟೇ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ. ನೀವು ಕೂಡ ಮನೆಯಲ್ಲಿ ಕಜ್ಜಾಯನ ಟ್ರೈ ಮಾಡಿ ಅಂತ ಹೇಳ್ಕೊಂಡು, ತುಂಬ ಈಸಿ ರೆಸಿಪಿ. ನೆಕ್ಸ್ಟ್ ವಿಡಿಯೋದಲ್ಲಿ.